ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋ ತಮ್ನೇಲಲ್ಲಿ ನೋಡಿರ್ತೀರ, Tarot cards ಅಥವಾ Tarot Reading ಹೇಗೆ ವರ್ಕ್ ಮಾಡುತ್ತೆ, ಅದು ನಮ್ಮ ಸ್ಟೋರಿಗೆ ಹೇಗೆ ರೆಸೊನೇಟ್ ಆಗುತ್ತೆ, ಇದು ಎಷ್ಟು ವರ್ಕ್ ಆಗುತ್ತೆ ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ. ನಾವು ಎಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ಜ್ಯೋತಿಷ್ಯ, ವಾರ ಭವಿಷ್ಯ, ದಿನ ಭವಿಷ್ಯ ಹೀಗೆ ಫ್ಯೂಚರ್ ಪ್ರಿಡಿಕ್ಟ್ ಮಾಡುವ ಏನೇನು ದಾರಿಗಳಿದೆಯೋ ಅದನ್ನೆಲ್ಲ ಟ್ರೈ ಮಾಡೇ ಇರ್ತೀವಿ ಅಲ್ವಾ? ಪಾಶ್ಚಾತ್ಯ ದೇಶದಲ್ಲಿ ಹೆಚ್ಚು ಪ್ರಚಲಿತದಲ್ಲಿದ್ದು ಇತ್ತೀಚೆಗೆ ನಾವು ಕೂಡ ಮೊರೆ ಹೋಗುತ್ತಿರುವ ಇನ್ನೊಂದು ಪ್ರಿಡಿಕ್ಷನ್ ದಾರಿ ಅಂದರೆ ಅದು Tarot Reading. ಕೆಲವೊಂದು ಕಾರ್ಡ್ನ ಮೂಲಕ ನಮ್ಮ ಲೈಫ್ನಲ್ಲಿ ನಡೆಯುತ್ತಿರೋ ಘಟನೆಯನ್ನು ವಿವರಿಸೋ ಕೆಲಸವೇ Tarot Reading. ಇದು ಹೇಗೆ ವರ್ಕ್ ಮಾಡುತ್ತೆ ಅಂತ ನೋಡೋದಾದರೆ, Tarot cards ನಿಮಗೆ ಉತ್ತರ ಕೊಡೋದು ನಿಮ್ಮ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಮೂಲಕ. ನಿಮ್ಮ present thoughts, emotions, aura energy ಇವುಗಳನ್ನು ರಿಫ್ಲೆಕ್ಟ್ ಮಾಡುತ್ತೆ. ಬ್ರಹ್ಮಾಂಡದ ಜೊತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆಲ್ರೆಡಿ ಕನೆಕ್ಟೆಡ್ ಇರುತ್ತೆ. Tarot ರೀಡರ್ ಕಾರ್ಡನ್ನು ಶಫಲ್ ಮಾಡುವಾಗ ನಿಮ್ಮ ಎನರ್ಜಿ ಅಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ರೀಡರು ಶಫಲ್ ಮಾಡೋದನ್ನು ನೋಡಿರ್ಬೋದಲ್ಲ ನೀವು ಕಾರ್ಡನ್ನು, ಆವಾಗ ನಿಮ್ಮ ಎನರ್ಜಿ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ. Tarot Reading pure logic ಅಲ್ಲ, ಅದು intuitive art. Reader highly intuitive ಆಗಿದ್ದರೆ ಇನ್ನೂ ಒಳ್ಳೆ ರಿಸಲ್ಟ್, ಅಂದರೆ ಅವರು ಹೇಳುವ ವಿಚಾರಕ್ಕೂ ನಿಮ್ಮ ಎನರ್ಜಿಗೂ ಬೇಗ ರೆಸೊನೇಟ್ ಆಗುತ್ತೆ. Tarot ರೀಡರ್ ಕೇವಲ ಕಾರ್ಡ್ ನೋಡೋದಿಲ್ಲ, ಅವರು card symbolism, colour, archetype, numbers ಮತ್ತು ಎನರ್ಜಿ ವೈಬ್ರೇಷನನ್ನು ಡಿಕೋಡ್ ಮಾಡ್ತಾರೆ. ನಿಮ್ಮ ಇನ್ನರ್ ವಾಯ್ಸ್ ಜೊತೆಗೆ ಆವಾಗ ಮ್ಯಾಚ್ ಆಗುತ್ತೆ. Tarot ಒಂದು ಮಿರರ್, ಅದು ನೀವು ಹೇಗೆ ಫೀಲ್ ಮಾಡ್ತೀರಾ, ಯಾವ ಡಿಸಿಷನ್ ಎನರ್ಜಿ ಇನ್ಫ್ಲುಯೆನ್ಸ್ ಇದೆ ಆಗ್ತಿದೆ, ಯಾವ ಬ್ಲಾಕ್ ಇದೆ ಅನ್ನೋದನ್ನು ತೋರಿಸುತ್ತೆ. ಹೆಚ್ಚಾಗಿ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಗೊತ್ತಿಲ್ಲದೆ ಇರೋರು ಇದರ ಲಾಭ ಪಡ್ಕೋಬೋದು. ಇದು ಕರೆಂಟ್ ಏನು ಸಿಚುವೇಶನ್ ನಡೀತಾ ಇದೆ ಅನ್ನೋದನ್ನು ಹೇಳುತ್ತೆ. ಯೂಶ್ವಲಿ ನಾವು ಒಂದಲ್ಲ ಒಂದು ರೀತಿ ಸ್ಟಕ್ ಆದಾಗ ಈ ಥರದ ಪ್ರಿಡಿಕ್ಷನ್ಗೆ ಮೊರೆ ಹೋಗ್ತೀವಿ. ಇದು what is within you appears outside through cards ಅನ್ನೋ ಪ್ರಿನ್ಸಿಪಲಲ್ಲಿ ವರ್ಕ್ ಮಾಡುತ್ತೆ. ಅಂದರೆ ಒಳಗಡೆ ಏನು ಫೀಲಿಂಗ್ಸ್ ಅಥವಾ ಏನು ಎಮೋಷನ್ಸ್ ಇದೆಯೋ ಅದು ಕಾರ್ಡ್ಸ್ ಮೂಲಕ ರಿಫ್ಲೆಕ್ಟ್ ಆಗುತ್ತೆ ಅಂತ. ಅಂದರೆ Tarot ರೀಡರ್ ಇದ್ದಾರಲ್ಲ, Tarot ಯಾರು ರೀಡ್ ಮಾಡ್ತಾರೋ ಅವರು ಇಂಟ್ಯೂಟಿವ್ ಆಗಿ ಇರಬೇಕಾಗತ್ತೆ. ಆಗ ನಿಮಗೆ ಅವರ ರೀಡಿಂಗ್ ಹೆಚ್ಚು ರೆಸೊನೇಟ್ ಆಗ್ತಾ ಹೋಗುತ್ತೆ.
Present cards symbols, colours, directions, elements ಇವು ನಿಮ್ಮ ಕರೆಂಟ್ ಮೈಂಡ್ಸೆಟ್ಟನ್ನು ಎಕ್ಸ್ಪ್ಲೈನ್ ಮಾಡುತ್ತೆ. ಈಗ ಉದಾಹರಣೆಗೆ the Moon card ಬಂದರೆ ಕನ್ಫ್ಯೂಷನ್, ಇಲ್ಯೂಷನ್, ಎಮೋಷ್ನಲ್ ಡೆಪ್ತು, ಸ್ವಲ್ಪ ಅಂದರೆ ಕ್ಲಾರಿಟಿ ಇಲ್ಲ ಅನ್ನೋದನ್ನು ತೋರಿಸುತ್ತೆ. The ಸನ್ ಬಂದರೆ ಕ್ಲಾರಿಟಿ ಇದೆ, ಖುಷಿ ಇದೆ, ಹ್ಯಾಪಿನೆಸ್ ಇದೆ, ಎನ್ಲೈಟ್ಮೆಂಟ್ ಇದೆ ಅನ್ನೋದನ್ನು ತೋರಿಸುತ್ತೆ. The tower ಬಂದರೆ ಕಾರ್ಡ್ನಲ್ಲಿ sudden changes, break through, break downs ಇದನ್ನು ತೋರಿಸುತ್ತೆ. ಹೀಗೆ ಟ್ಯಾರೋ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಲಾ ಆಫ್ ವೈಬ್ರೇಷನ್ನ ಮೇಲೆ ವರ್ಕ್ ಮಾಡುತ್ತೆ. ನೀವು ಕಾಮ್ ಆಗಿದ್ದಾಗ ಕಾರ್ಡ್ಸ್ ಕೂಡ ಕ್ಲಾರಿಟಿ ಕೊಡುತ್ತೆ. ನೀವು ಫಿಯರ್ ಅಥವಾ ಡೌಟ್ ಎನರ್ಜಿಯಲ್ಲಿ ಇದ್ದರೆ ಕಾರ್ಡ್ಸ್ ಕನ್ಫ್ಯೂಷನ್ ರಿಫ್ಲೆಕ್ಟ್ ಮಾಡುತ್ತೆ. ನೀವು ನನ್ನ ಕರೆಂಟ್ ಸಿಚುವೇಷನ್ ಯಾಕೆ ಸ್ಟಕ್ ಆಗಿದೆ ಅಂತ ಕ್ವಶನ್ ಮಾಡಿದಾಗ, ಅದೇ ಕಾನ್ಸಂಟ್ರೇಟ್ ಮಾಡಿ ಕ್ವಶನ್ ಮಾಡಿದಾಗ ಆ ಕ್ಷಣದಲ್ಲಿ ನಿಮ್ಮ ಎಮೋಷ್ನಲ್ ವೈಬ್ರೇಷನ್ ಅಂದರೆ ಕನ್ಫ್ಯೂಷನ್ ಮತ್ತು ವರಿ ಆ ಥರ ವೈಬ್ರೇಷನಲ್ಲಿ ಇದಾಗ್ತಾಯಿದ್ರೆ ಯಾರು ರೀಡ್ ಮಾಡ್ತಾರಲ್ಲ ಟ್ಯಾರೋ ರೀಡರು, ಅವರು ಕಾರ್ಡ್ ಶಫಲ್ ಮಾಡುವಾಗ ಆ ಪ್ರೋಸೆಸ್ಗೆ ನಿಮ್ಮ ಎನರ್ಜಿ ಟ್ರಾನ್ಸ್ಫರ್ ಆಗುತ್ತೆ. ಆವಾಗ ಬ್ರಹ್ಮಾಂಡಕ್ಕೆ ಆ ವೈಬ್ರೇಷನ್ ಸಿಂಕ್ ಆಗಿ ನಿಮ್ಮ ವೈಬ್ರೇಷನ್ ಮ್ಯಾಚ್ ಆಗೋ ಕಾರ್ಡ್ ಹೊರಗಡೆ ಬರುತ್ತೆ. ಇದು ರ್ಯಾಂಡಮ್ ಎನರ್ಜಿ ಅಲ್ಲ, ರೆಸೊನೆನ್ಸ್ ರಿಸಲ್ಟ್. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗಿರುವ ಆನ್ಸರ್ ಕಾರ್ಡ್ ಸಿಂಬಾಲಿಸಮ್ ಮೂಲಕ ಹೊರಬರುತ್ತೆ. ಟ್ಯಾರೋ ರೀಡರ್ ಪ್ರಿಡಿಕ್ಟ್ ಮಾಡೋದಲ್ಲ, ಅವರು ಇಂಟ್ಯೂಟಿವ್ ಆಗಿ ಡಿಕೋಡಿಂಗ್ ಮಾಡ್ತಾರೆ ಅದನ್ನು. ಇಂಟ್ಯೂಷನ್ ಅಂದರೆ ಲಾಜಿಕಲ್ ಮೈಂಡ್ ಕಾಮ್ ಆಗಿ ಹೈಯರ್ ಸೆಲ್ಫ್ ವಾಯ್ಸ್ ಆ್ಯಕ್ಟಿವೇಟ್ ಆಗುವ ಸ್ಥಿತಿ. ಇನ್ನು ಟ್ಯಾರೋ ರೀಡಿಂಗ್ ಯಾಕೆ ಅಕ್ಯುರೇಟ್ ಆಗಿದೆ, ಜನರಲ್ ರೀಡಿಂಗ್ ಆದರೂ ನನಗೆ ಹೇಳಿದ ಹಾಗಿದೆ ಅಂತ ಯಾಕೆ ಅನಿಸುತ್ತೆ ಅಂದರೆ, ನೀವು ಒಳಗಡೆ ಏನು ಎನರ್ಜಿ ಕ್ರಿಯೇಟ್ ಮಾಡ್ತೀರಾ ಅದೇ ಎನರ್ಜಿ ಕಾರ್ಡ್ ಮೂಲಕ ಶೋ ಆಗುತ್ತೆ. ಹಾಗಾಗಿ ಟ್ಯಾರೋ ನೆವರ್ ಲೈಸ್. ಅದು ನೀವು ಈಗ ಏನು ವೈಬ್ ತೋರಿಸ್ತೀರೋ ಅದೇ ಫ್ರೀಕ್ವೆನ್ಸಿ ತೋರಿಸುತ್ತೆ. Tarot cards ಅಂದರೆ ಎನರ್ಜಿ ಲ್ಯಾಂಗ್ವೇಜನ್ನ ಟ್ರಾನ್ಸ್ಲೇಷನ್ ಟೂಲ್ ಅಷ್ಟೆ. ಹಾಗೆ Tarot cards ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಮಾಡಿರೋ ಫೀಲಿಂಗ್ಸು, ಭಯ, ಆಸೆಗಳು ಎಲ್ಲವನ್ನು ರಿಫ್ಲೆಕ್ಟ್ ಮಾಡುತ್ತೆ.
Tarot magic ಅಲ್ಲ, ಡಿವೈನ್ ಸಿಂಕ್ರನೈಸೇಷನ್. ಹೀಗೆ ನೆನಪಿರಲಿ, ಟ್ಯಾರೋ ಯಾವತ್ತೂ ಸುಳ್ಳು ಹೇಳಲ್ಲ. ಇದು ಸಿಂಪಲ್ಲಾಗಿ ನೀವು ಏನು ವೈಬ್ರೇಷನ್ ಕ್ರಿಯೇಟ್ ಮಾಡ್ತೀರಾ ಅದನ್ನು ತೋರಿಸುತ್ತೆ. ನೀವು ನೆಕ್ಸ್ಟ್ ಟೈಮ್ ಟ್ಯಾರೋ ರೀಡಿಂಗ್ ನೋಡುವಾಗ ನಿಮ್ಮ ಎನರ್ಜಿ ವೈಬ್ರೇಷನ್ ಯಾವ ಥರ ಇದೆ ಅಂತ ಒಬ್ಸರ್ವ್ ಮಾಡಿಕೊಂಡು ಟ್ಯಾರೋ ರೀಡಿಂಗ್ ನೋಡಿ, ಆವಾಗ ಏನು ಚೇಂಜಸ್ ಆಗ್ತಾಯಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ಲಿ. ಹಿಂಗೆ ಹೇಳ್ತಾ ಈ ಥರ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.